Hello everyone, 15ನೇ ಪ್ರಶ್ನೆಯನ್ನ ನೋಡೋಣ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಸರಿಯಾದ ಗುಂಪು. ಇಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಅಂದ್ರೆ ಅದು CnH2n+2 ರೂಪದಲ್ಲಿ ಇರುವಂತಹ ಸಂಯುಕ್ತಗಳನ್ನ ನಾವು ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಕರಿತೀವಿ. ಸೊ ಇಲ್ಲಿ ಮೀಥೇನ್ ಪರ್ಯಾಪ್ತ ಹೈಡ್ರೋಕಾರ್ಬನ್ ಹೌದು, ಆದ್ರೆ ಈಥೀನ್ ಮತ್ತು ಈಥೈನ್ಗಳು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು. ಸೊ ಇದು ಸರಿಯಾದಂತಹ ಆಯ್ಕೆ ಅಲ್ಲ. ಇನ್ನು ಎರಡನೇದು ಈಥೇನ್, ಪ್ರೋಪೇನ್, ಬ್ಯೂಟೇನ್, ಏನ್ ಇಂದ ಎಂಡ್ ಆಗುವಂತಹ ಎಲ್ಲಾ ಸಂಯುಕ್ತಗಳು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿರೋದಕ್ಕೆ ಇಲ್ಲಿ ಸರಿಯಾದಂತಹ ಆಯ್ಕೆ ಆಪ್ಷನ್ ಬಿ ಈಥೇನ್. ಏನಿದೆ, ಪ್ರೋಪೇನ್, ಏನನ್ನುವಂತಹ ಒಂದು ಶಬ್ದದಿಂದ ಎಂಡ್ ಆಗ್ತಾ ಇದೆ ಅಲ್ವಾ ಇದೆಲ್ಲದು. ಹಾಗಾಗಿ ಇದು ಅಲ್ಕೇನ್ ಸರಣಿಯನ್ನ ಸೂಚಿಸ್ತಾ ಇದೆ. ಅಲ್ಕೇನ್ ಸರಣಿ ಯಾವಾಗ್ಲೂ ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರೋದಕ್ಕೆ ಸರಿಯಾದ ಆಯ್ಕೆ ಆಪ್ಷನ್ ಬಿ ಆಗಿರುತ್ತೆ.